ನೂರ ಎಂಟು ದಿನ ಕಾಡಲ್ಲಿ ಇದ್ದಂಥ ಅಪ್ಪಾಜಿಯವ್ರ ಜೊತೆ ಇದ್ದಂಥ ಏಕೈಕ ವ್ಯಕ್ತಿ ನಮ್ಮ ನಾಗೇಶ್ ಅಣ್ಣ ಅವರು. ಅಣ್ಣ, ನೀವು ಒಂದೆರಡು ಮಾತು ಹಂಚ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಕೃಷ್ಣಕುಮಾರ್ ಸರ್ ಅವ್ರ ತಮ್ಮ, ತಮ್ಮನ ಮಗನೇ ಅವರು. ಅಪ್ಪಾಜಿಯವ್ರ.
ಅಣ್ಣವರ ಅಪ್ಪಾಜಿಯವರ ತಮ್ಮನ ಮಗ ಅವರು ನಾಗೇಶ್ ಅಣ್ಣವರು.
ಎಲ್ಲರಿಗೂ ನಮಸ್ಕಾರ ಸರ್. ನಿಮ್ಮನ್ನೆಲ್ಲ ನೋಡೋ ಸೌಭಾಗ್ಯ ಸಿಕ್ತು ನಮಗೆ ಸಾರಿಂದ, ಕೃಷ್ಣಕುಮಾರ್ ಅವರು ಮತ್ತು ಪುಷ್ಪ ಮೇಡಮ್ ಅವರಿಂದ ಮತ್ತು ಎಲ್ಲ ನಟರಾಜಣ್ಣ ಅವರಿಂದ ನಮ್ಮ ಇವರ ಕಾಂಟ್ಯಾಕ್ಟ್ ಆಯಿತು. ತುಂಬ ಸಂತೋಷ ಆಗ್ತಾ ಇದೆ. ಈ ಒಂದು ಸ್ಟೇಜ್ ಅಲ್ಲಿ ನಿಂತ್ಕೊಂಡು ಮಾತಾಡೋಕ್ಕೆ ತುಂಬ ಭಾಗ್ಯ ಅಂತ ತಿಳ್ಕೊತೀನಿ. ಹೇಳಿ ಸರ್.
ನಾಗೇಶಣ್ಣವರೇ, ಈಗ ಅವತ್ತು ಅಣ್ಣ ಬೆಂಗಳೂರಿಂದ ಅಮಾವಾಸ್ಯೆ ದಿನ, ಮಹಾಲಯದ ಅಮಾವಾಸ್ಯೆ ದಿನ ಹಬ್ಬಕ್ಕೆ ಅಂತ ಊರಿಗೆ ಬಂದಿದ್ರು, ಗಾಜನೂರಿಗೆ ಬಂದಿದ್ರು.
ಹಾಂ ಸರ್. ಹೌದು,
ಆ ಗಾಜನೂರಿಗೆ ಬಂದಿದ್ದ ದಿನ ತಾವು ಎಲ್ಲಿದ್ರಿ?
ನಾವು ಊರಲ್ಲಿದ್ದೀವಿ ಸರ್, ಗಾಜೂರಲ್ಲೇ. ಇವರು ಅದೇ ಜುಲೈ ತರ್ಟಿಯತ್ ಭಾನುವಾರ ರಾತ್ರಿ ಒಂದು ಎಂಟು ಎಂಟೂವರೆ ಆಗಿರ್ಬೋದು.
ಹ್ಞೂ
ನಾನು, ಗೋವಿಂದರಾಜ್ ಅವರು ಮತ್ತು ನಾಗಪ್ಪ ಮಾರಡ್ಗಿ, ಇನ್ನೊಂದು ಮೂರು ಜನ, ಇನ್ನಿಬ್ಬರು ಗಾಜೂರು ಮನೆಯಲ್ಲಿ, ಹೊಸ ಹಳೆ ಮನೆಯಲ್ಲಿ ಇದ್ರೆಲ್ಲ ಅಪ್ಪಾಜಿ ಎಲ್ಲ ಅಲ್ಲಿ ಊಟ ಮಾಡಿಕೊಂಡು ಫಸ್ಟು ನಾವೇ ಹೊಸ ಮನೇಲಿ ಯಾರೂ ಮಲಗ್ತಾ ಇರಲಿಲ್ಲ, ಹೊಸ ಹೊಸ ಮನೆ ಕಟ್ಸಿದ್ರು.
ಗಾಜನೂರು ಮನೆಯಲ್ಲಿ, ಹೊಸ ಮನೆಯಲ್ಲಿ, ಹಳೆ ಮನೆಯಲ್ಲ.
ಸರಿ, ಅಲ್ಲಿ ಮಲಗೋಣ ಅಂತ ಹೋಗ್ತಾ ಇದ್ವಿ. ಇವ್ರು ಏನು ಮಾಡಿದ್ದಾರೆ, ಇವ್ರ ಟ್ರೂಪು, ವೀರಪ್ಪನ ಟ್ರೂಪು ಹತ್ತು ಜನ ಅವರು ಅಲ್ಲಿ ಕಬ್ಬಿನ ಗದ್ದೆ ಇತ್ತು, ಅದ್ರೊಳಗಡೆ ನಿಂತಿದ್ದಾರೆ. ನಾವು ಹೋಗೋಕ್ಕೂ ಎಲ್ಲ ಬಂದು ರೌಂಡ್ ಅಪ್ ಮಾಡಿದ್ರು ನಮಗೆ. ಏನು ಕಾಣ್ತಾ ಇಲ್ಲ, ಕತ್ಲೆ ಬೇರೆ ಫುಲ್ಲು. ಆ ದೊಡ್ಡ ಮನೆ ಲೈಟು ಕಾಣ್ತಾ ಇತ್ತು, ಅದರಲ್ಲಿ ಮೀಸೆ ನೋಡಿದ್ವಿ ಅಂತ, ಓ ವೀರಪ್ಪನ್ ಬಂದ್ಬಿಟ್ಟಿದಾನಲ್ಲ ಅಂತ.
ಎಷ್ಟು ಗಂಟೆ ಇರ್ಬೋದು ಮನುಷ್ಯನ?
ಒಂದು ಎಂಟೂವರೆ ಎಂಟು ಮುಕ್ಕಾಲು ಇರ್ಬೋದು ರಾತ್ರಿ, ಹ್ಞೂ ಒಂಬತ್ತು ಗಂಟೆ.
ಆದಷ್ಟು ಬೇಗ ನೀವು ನಿಮ್ಮದು ವಾಚ್ ಮಾಡ್ತಿದ್ದೀರ.
ಅವರು ಆಲ್ರೆಡಿ ಏಳು ಗಂಟೆಗೆ ಬಂದ್ಬಿಟ್ಟಿದಾರಲ್ಲ. ಹಾಂ, ಕಬ್ಬಿನ ಗದ್ದೆಯಲ್ಲಿದ್ದಾರೆ ಅವರು. ನನ್ನೆಲ್ಲ ರೌಂಡ್ ಮಾಡ ರೌಂಡ್ ಅಪ್ ಮಾಡಿ ಕೆಳಗಡೆ ಕೂರಿಸ್ಕೊಬಿಟ್ಟ, ಬೆನ್ನು ಗನ್ನಿ ಇಟ್ಕೊಂಡು, ರಾಜ್ಕುಮಾರ್ ಇಲ್ಲಿ, ರಾಜ್ಕುಮಾರ್ ಇಲ್ಲಿ ಅಂತ.
ಫಸ್ಟು ನೀವೇ ಇದು ಮಾ ಇದ್ದ
ನಮ್ಮನ್ನೇ ಫಸ್ಟು ಅಟ್ಯಾಕ್ ಮಾಡಿದ್ದು. ಅಷ್ಟಕ್ಕೆ ಅಲ್ಲಿ ಜೊತೆಲಿ ಒಬ್ರು ಇದ್ದವರು, ಆ ಮಾಮನೇಲಿ ಇದ್ದಾರೆ, ಹಳೆ ಮನೇಲಿ.
ಹೇಳ್ಬಿಟ್ರು
ಅವನು ಹೋದ ಸ್ಟೈಲ್ ಹೆಂಗಿತ್ತು ಅಂದರೆ, ಈ ನೆಂಟರುಗಳು ಮನೆಗೆ ಹೋಗ್ತಾರಲ್ಲ, ಈಸಿಯಾಗಿ ಗನ್ ತಗೊಂಡು ಮೂರು ಜನ ನಮ್ಮ ಜೊತೆಗೆ ನಾಲ್ಕು ಜನ ರೌಂಡ್ ಅಪ್ ಮಾಡಿ ಕೂರಿಸ್ಕೊಂಡ್ರು.
ಈಸಿಯಾಗಿ.
ಅಪ್ಪಾಜಿ ಮನೆಗೆ ಹೋಗೇ ಬಿಟ್ರು ಅವರು. ದೊಡ್ಡವರು ಸು ಕೂತಿದಾರಂತ ಆಮೇಲೆ ಬಂದು ಹೇಳಿದ್ರು ನಮ್ಗೆ ಅವೆಲ್ಲ ಸ್ಟೋರಿ. ಅವನು ಹುಡುಕ್ತಾ ಇದ್ದಾನಂತ, ರಾಜ್ಕುಮಾರ್ ಎಲ್ಲಿ, ರಾಜ್ಕುಮಾರ್ ಎಲ್ಲಿ ಅಂದ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು. ಅಪ್ಪಾಜಿ ಟಿ ವಿ ನೋಡ್ತಾ ಕೂತಿದ್ರಂತೆ. ಅಪ್ಪಾಜಿ ಹೇಳಿದ್ರು ನಮಗೆ ಅಲ್ಲಿ ಬೆಳಿಗ್ಗೆ ಎಲೆ ಹಾಕೊಂಡು, ಇವ್ನು ಮೀಸ, ಯೋ ನೀ ವೀರಪ್ಪನಲ್ವಾ? ಹೌದೌದು, ಏ ನಾನೇ ಕಣೆ ರಾಜ್ಕುಮಾರ ಅಂದ. ಓ ನೀವೇನಾ, ಎದ್ದೇಳಿ ಎದ್ದೇಳಿ. ಯಾಕೆಂದ್ರೆ ಅವ್ನು ರಾಜ್ಕುಮಾರ್ ಅಂದರೆ ಫಿಲಮಲ್ಲಿ ನೋಡಿರೋದಲ್ವಾ, ಇವರು ವೈಟ್ ಪಂಚೆ ವೈಟ್ ಶರ್ಟು, ಯಾರು ರಾಜ್ಕುಮಾರ್ ಯಾರು ರಾಜ್ಕುಮಾರ್ ಅಂತ ಹುಡುಕ್ದವನ.
ಹಾಂ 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 ಹಾಂ
ಇವ್ರು ನಾನೇ ಕಣೆ ರಾಜ್ಕುಮಾರ ಅಂತ ಹೇಳಿದ್ರಲ್ಲ, ಅಯ್ಯೋ ಎದ್ದೇಳಿ ನಿಮ್ಮನ್ನೇ ಹುಡುಗ ಮಾಡ್ಕೊಳಕ್ ಬಂದ್ವಿ, ಎದ್ದೇಳಿ ಎದ್ದೇಳಿ ಬಿಟ್ಟೆಲ್ಲ ಗನ್ ಹಿಡ್ಕೊಬಿಟ್ಟಿದ್ದಾನೆ.
ಓಕೆ.
ಅಮ್ಮ ಎಲ್ಲ ನೋಡ್ಬಿಟ್ಟು ತುಂಬ ಗಲಾಟೆ ಮಾಡಿದ್ದಾರೆ.
ಅಮ್ಮ ಅಮ್ಮ ಅವರು.
ಅಕ್ಕ ಪಾರ್ವತಿ ಅಮ್ಮವರು.
ಅಷ್ಟಕ್ಕೆ ಅಪ್ಪಾಜಿ ಏನು ಹೆದರ್ಕೋಬೇಡ, ಏನು ಮಾಡೋಕ್ಕಾಗಲ್ಲ ಅವನು, ಅದೇನು ಹೋಗಿ ಬರ್ತೀನಿ ಬಿಡು ಅಂದ್ಬಿಟ್ಟು ಆರಾಮ ಬಂದ್ಬಿಟ್ಟು.
ಏನು ಧೈರ್ಯ ಸರ್ ಅಣ್ಣವರಿಗೆ, ಆ ಧೈರ್ಯ.
ಧೈರ್ಯ ಇನ್ನು ಮುಂದೆ ಒಂದು ಎರಡು ಮೂರು ಪಾಯಿಂಟ್ ಹೇಳ್ತೀನಿ ಅವ್ರ ಧೈರ್ಯನ ಹೆಂಗಿತ್ತು ಅಂತ.
ಹಾಂ.
ಅಲ್ಲಿ ಅಸಾಧ್ಯವಾದ ಧೈರ್ಯ ಅವ್ರದ್ದು. ಸರಿ ಜೊತೆಲಿ ಬಂದ್ಬಿಟ್ರು, ಕರ್ಕೊಂಡ್ ಬಂದ್ಬಿಟ್ರು. ಕರ್ಕೊಂಡ್ಬಂದ್ಬಿಟ್ಟು ಅವರೊಬ್ಬರನ್ನೇ ಕರ್ಕೊಂಡೋಗಿ ರೆಡಿ ಎಲ್ಲ.
ಹ್ಞೂ.
ಅಷ್ಟಕ್ಕೆ ನಾವು ಅವೆಲ್ಲ ಇಲ್ಲ ಇಲ್ಲ ನಾವು ಬರ್ತೀವಿ ಜೊತೆಗೆ ಅಂದ್ಬಿಟ್ಟು ನಾನು ಗೋವಿಂದರಾಜ್ ಅವರು ನಾಗಪ್ಪ ಮರಳಿ ಹೊರಟ್ರು ಜೊತೆಗೆ. ಹೋಗ್ತಾ ಹೋಗ್ತಾ ನೈಟೆಲ್ಲ ನಡ್ತಿದ್ದೀವಿ ಅವತ್ತು. ಬೆಳಿಗ್ಗೆ ಅಪ್ ಟು ಎಷ್ಟು ನಾಲ್ಕು ಗಂಟೆ ಐದು ಗಂಟೆ ಇರ್ಬೋದು.
ಅಣ್ಣವರು ನಡ್ಕೊಂಡು ಬಂದ್ರು ಅಷ್ಟು
ಎಲ್ಲರೂ ಮುಂದೆ ಅವ್ರು ಟಾರ್ಚ್ ಇಟ್ಕೊಂಡಿದ್ದಾರೆ. ನಾವು ಕೇಳ್ತಾ ಇದೀವಿ ಏನಕ್ಕೆ ಏನಕ್ಕೆ ಏನು ಕರ್ಕೊಂಡು ಹೋಗ್ತಾ ಇದೀಯ ನೀನು ಅಂತ. ಇಲ್ಲ ಇಲ್ಲ ಬೆಳಿಗ್ಗೆ ಹೇಳ್ತೀನಿ ಬೆಳಿಗ್ಗೆ ಹೇಳ್ತೀನಿ ಅಂದ್ಬಿಟ್ಟು ಏನು ಮಾತಿಲ್ಲ. ಗೋವಿಂದರಾಜ್ ಅವರು ಜೊತೆಯಲ್ಲಿ ಬರ್ತಾ ಇದ್ದಾರೆ ಎಲ್ಲರೂ. ಸರ್ ಹಾಂ ಮಿತ್ರ ಮಾಡಿ ನಾಲ್ಕು ಜನ ನಾವು ಅಪ್ಪಾಜಿ ಜೊತೆಗೆ.
ಬರಡಿಗೆಯವರಿದ್ರು,
ಒಂದು ನಾಲ್ಕು ಗಂಟೆ ಇರ್ಬೋದು ಬಲಗಿಸಿದ್ದ. ಅಷ್ಟಕ್ಕೆ ಒಂದು ಬೆಳಕು ಬಂತು, ಒಂದು ಐದು ಐದುವರೆ ಈ ಥರ. ಅಲ್ಲಿ ಒಂದು ಟೆಂಟ್ ಥರ ಸಾಮಾನೆಲ್ಲ ಇಟ್ಬಿಟ್ಟು ಬಂದಿದ್ರು ಅವರು.
ಆಲ್ರೆಡಿ ಪ್ರಿಪೇರ್ ಆಗಿದ್ರು.
ಪ್ರಿಪೇರ್ ಆಗಿದ್ದಾರೆ ಅವರು. ಟೀ ಹೆಂಗೆ ಮಾಡಿದ್ರು ಅಂದರೆ ಅವರು ಆ ಟೆಂಟಲ್ಲಿ, ಪ್ಲಾಸ್ಟಿಕ್ ಟೆಂಟಲ್ಲಿ ನೀರು ಬಿದ್ದಿರ್ತದಲ್ಲ, ಅದರಲ್ಲಿ ನೀಟಾಗಿ ನೀರು ತೋರಿಸ್ಕೊಂಡ್ರು ಅವರು.
ಹ್ಞೂ.
ನೀ ಹಾಂ ನೀರೇ ಇಲ್ಲ ಅಲ್ಲಿ ಕಾಡಲ್ಲಿ, ಆ ನೀರಲ್ಲಿ ಟೀ ಮಾಡಿಕೊಟ್ರು ಅವರು.
ಸೊ ಫಿಲ್ಟರ್ ಮಾಡ್ತಾರೆ. ಹಾಂ ಹಾಂ ಸರಿ.
ಕೊಡ್ಬಿಟ್ಟು ಸರಿ ಅಪ್ಪಾಜಿಯವರು ಧೈರ್ಯ ಎಂತ ಏನಂತ ನಿಮ್ಗೆ ಹೇಳ್ತೀನಿ ಇದು ಒಂದು ಪಾಯಿಂಟಲ್ಲಿ. ಅವ್ರಿಗೆ ನಾವು ನಾನು ಮೂರು ಜನ ನೋಡ್ಬಿಟ್ಟು ಅವ್ರು ಒಂದು ಸ್ವಲ್ಪ ಇದಾಗ್ಬಿಡ್ತು. ಇಲ್ಲಿ ಯಾರು ದೊಡ್ಡವರು ಮೇಯ್ನ್ ಯಾರು ಇಲ್ಲಿ ಅಂದರು ಅವ್ರ ಗ್ಯಾಂಗ್ನವ್ರಿಗೆ.
ಹ್ಞೂ.
ಏ ಯಾಕೆ ಸರ್ ಯಾಕೆ ಸರ್ ಇಲ್ಲ ಅವ್ರು ಕರಿ ಕರಿ ಅವ್ರಿಗೆ ಅಂದರು.
ಅಣ್ಣ
ನಾವು ಏನು ಹೇಳ್ತಾನೆ ಇಲ್ಲ ಯಾರಿಗೂ. ಫಸ್ಟ್ ವರ್ಡ್ ಅವ್ರು ಹೇಳಿದ್ರು. ವೀರಪ್ಪನ್ ಬಂದ, ಮಾರನ್ ಅಂತ ಇನ್ನೊಂದು ಹುಡುಗ ಅವನು ಬಂದ. ಯಾಕೆ ಸರ್ ಏನು ಏನು ಅಂತ. ನೋಡ್ರಿ ನಮಗೆ ರಾತ್ರಿ ನನಗೂ ಗೊತ್ತಾಗಿಲ್ಲ, ಇವ್ರು ಮೂರು ಜನ ನಮ್ಮ ಜೊತೆ ಬಂದ್ಬಿಟ್ಟಿದ್ದಾರೆ, ನಿಮಗೆ ಬೇಕಾದವ್ರು ಯಾರು? ವೀರಪ್ಪ ನಾಗೇಶ್ ಇವ್ರು ತಾನೆ ಯಾರು, ರಾಜ್ಕುಮಾರ್ ಅವ್ರು ತಾನೇ ಬೇಕಾಗಿತ್ತು, ನಾಗೇಶ್ ಮತ್ತು ಇವನು ಗೋವಿಂದರಾಜ್ ಅವ್ರು ಯಾರು ಬೇಕಾಗಿಲ್ಲ ನಿಮಗೆ. ಶೂಟ್ ಮಾಡೋದಾದ್ರೆ ನಾನು ಮಾಡ್ಬಿಡಿ, ಅವ್ರು ಕಳಿಸ್ಬಿಡಿ ಫಸ್ಟು.
ಹೇಳಿದ್ಯಾರು?
ಅಪ್ಪಾಜಿಯವರು ಫಸ್ಟ್ ವರ್ಡ್ ಅವ್ರ ಧೈರ್ಯ ಹೆಂಗೆ ಅಂತ.
ಓ ಹಾಂ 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 ಹಾಂ.
ಅದಕ್ಕೆ ಇಲ್ಲ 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 ಅವ್ರು ಕಳಿಸ್ಬಿಡಿ ಅವ್ರಿಗೆ, ನನ್ನ ಬೇಕಾದ್ರೆ ಶೂಟ್ ಮಾಡಿಬಿಡು ನೀನು ಅಂತ. ಆಗ ಇಲ್ಲ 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 ಮತ್ತೆ ಏನು ಕರ್ಕೊಂಡ್ಬಂದಿದ್ದಾರೆ, ಹೇಳ್ತೀವಿ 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 ಅಂದ್ಬಿಟ್ಟು ಇನ್ನೊಂದು ಮೂರು ದಿನ ಹಂಗೆ ಜೊತೆಗೆ. ಆಮೇಲೆ ಶುರು ಮಾಡಿದ್ದವರೆಲ್ಲ ನಿಂತಿದ್ದಾರೆ ಹಿಂಗೆ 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 ಇತ್ತು.
ಹ್ಞೂ.
ಅಂದರೆ ಅಪ್ಪಾಜಿಯವ್ರ ಜೊತೆಲಿರೋದೇ ಒಂದು ನಮ್ಮ ಸೌಭಾಗ್ಯ.
ಆಮೇಲೆ ಅಲ್ಲಿ
ಯಾಕೆಂದರೆ ಅವ್ರ ರಿಲೇಷನ್ ಅಂತ ನಾನು ಇದು ಮಾಡ್ಕೊಳಕ್ಕಾಗಲ್ಲ. ಇಲ್ಲಿ ಮನೇಲಿ ಏನು ಒಂದು ಒಂದು ಐದು ನಿಮಿಷ ಹತ್ತು ನಿಮಿಷ ನೋಡ್ತಿದ್ವಿ, ಓ ಏನೇನೋ ಭಯ ಭಯ ಊಟ ಮಾಡ ಇಷ್ಟ ಆಯ್ತಿತ್ತು. ಇಪ್ಪತ್ನಾಲ್ಕು ಗಂಟೆ ಸುಖದಲ್ಲ ಕಷ್ಟದಲ್ಲಿ, ಅಂತ ಇಂಥ ಕಷ್ಟ ಅಲ್ಲ ಅದು.
ಅವ್ರ ಜೊತೆಗೆ ಇರೋ ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೇನೆ. ಅವರು ನನಗೆ ನೂರೆಂಟು ದಿನ ಇರೋದು ಅಂದರೆ ದೊಡ್ಡ ಸೌಭಾಗ್ಯ ಅದು.
ಇಪ್ಪತ್ನಾಲ್ಕು ಗಂಟೆ ನೂರ ಎಂಟು ದಿನ,
ನನ್ನ ಜೀವನದಲ್ಲಿ ನಾನು ಪಡ್ಕೊ ಬಂದದ್ದು ಅದು.
ನೂರೆಂಟು ದಿನ. ಆಮೇಲೆ ನಿಮ್ಮ ಇನ್ನೊಂದು ಕೇಳ್ಪಟ್ಟೆ ನಾನು, ಏನು ಅಂತಂತಂದರೆ ಮಳೆ ಬಂತು, ನೂರ ಎಂಟು ದಿನಗಳು ಸಹ ಮಳೆ ಬಂತು. ಆ ನೂರೆಂಟು ದಿನಗಳು ಸಹ ನೀವು ಯಾವ ರೀತಿ ಜರ್ನಿ ಮಾಡಿದ್ರಿ, ಯಾವ ರೀತಿ ನೀವು ಅಲ್ಲಿ ಇದ್ರಿ, ಒಂದು ಒಂದು ಸ್ವಲ್ಪ ಸ್ವಲ್ಪ ಲೈನಲ್ಲಿ ಒಂಚೂರು, ಯಾಕಂದರೆ ಅವತ್ತು ನಾವೆಲ್ಲರೂ ಕೂಡ ಏನೋ ಅಣ್ಣ ಹೆಂಗಿರ್ತಾರೋ, ಎಲ್ಲರೂ ಇಡೀ ಕರ್ನಾಟಕದ ಜನ ಎಷ್ಟು ವ್ಯಥೆ ಪಟ್ಟಿದ್ದಾರೆ ಅಂದರೆ ಅಣ್ಣ ಹೆಂಗಿರ್ತಾರೋ ಈ ಮಳೆಯಲ್ಲಿ ಈ ಮಳೆಯಲ್ಲಿ ಯಾವತ್ತೂ ಮಳೆ ಇಲ್ದಿರಂತೂ ಎಸ್ ಎಂ ಕೃಷ್ಣನ್ ಸರ್ಕಾರ ಅವತ್ತು ಮಳೆನೇ ಇಲ್ಲ ಅಂತ ದಿನ ಅಣ್ಣ ರಾಜ್ಕುಮಾರ್ ಒಳಗಡೆ ಹೋದಾಗ, ಅಪ್ಪಾಜಿ ಒಳಗಡೆ ಹೋದಾಗ ನೂರೆಂಟು ದಿನಗಳು ಸಹ ಒಂದಿನನೂ ಬಿಡ್ತಿಲ್ದಂಗೆ ನಮ್ಮ ಕಾಡಲ್ಲಿ ಫುಲ್ ಮಳೆ. ಈ ಕಡೆ ಇದೆಯಲ್ಲೋ ಗೊತ್ತಿಲ್ಲ, ನಮ್ಮ ಇದರಲ್ಲಿ ಮಹದೇಶ್ವರ ಮಲೆ ಮಹದೇಶ್ವರ ಬೆಟ್ಟದ ಕಡೆ ಪ್ರತಿ ದಿನನೂ ಮಳೆ. ನಾವೆಲ್ಲ ಎಷ್ಟು ಎಷ್ಟೋ ದಿನಗಳನ್ನ ಊಟ ಮಾಡಿಲ್ಲ, ನಮ್ಮ ಹುಡುಗರುಗಳೆಲ್ಲ ಎಷ್ಟೋ ದಿನ ಕಾಡುಗಳು ಹೊಟ್ಟೋಗ್ಬಿಟ್ಟಿದ್ದಾರೆ. ಅವ್ರನ್ನ ಏನಾರ ಆಗಲಿ ನಾವು ಸತ್ರು ಚಿಂತೆ ಇಲ್ಲ, ಅಣ್ಣನ ಬಿಡಿಸ್ಬೇಕು ಅಂತ ಆ ಥರ ಪರಿಸ್ಥಿತಿಯಲ್ಲೆಲ್ಲ ನೋಡಿದೆ. ಹಾಗಾಗಿ ನಿಮ್ಮ ಜರ್ನಿ ಹೇಗಿತ್ತು ನಾಗೇಶ್ ಅಣ್ಣ ಒಳಗಡೆ?
ಮಳೆ ಅಂದರೆ ಅಂತಿಂತ ಮಳೆ ಅಲ್ಲ, ಅವರು ಟೆಂಟ್ ಹೊಡಿತಾ ಇದ್ರು, ಪ್ಲಾಸ್ಟಿಕ್ ಟೆಂಟು. ಬಟ್ ಏನು ಈಗ ಬಿಲ್ಡಿಂಗಲ್ಲೇ ಬರುತ್ತೆ, ಅಲ್ಲಿ ಯಾವ ಲೆಕ್ಕ. ಒಂದ್ಸರಿ ಹಿಂಗೆ ಮಲಗಿದ್ದೀವಿ, ನೀವು ಮಳೆ ಅಂದಕ್ಕೆ ಎಷ್ಟು ಇದಾಯ್ತು ಅದು. ಅವತ್ತು ಎಲ್ಲನೂ ಹೊಡ್ಕೊಂಡು ಹೋಗ್ಬಿಡ್ತಿತ್ತು ಮಳೆ ನೀರು.
ಓಹೋ, ಅಷ್ಟು
ಒಂದ್ಸರಿ ಮಳೆ, ಒಂದು ವಾರ ಮಳೆ ಇಲ್ಲ. ಒಂದು ಈ ಕಣಿವೆ ಥರ ಬರುತ್ತಲ್ಲ ಬೆಟ್ಟ, ಅದ್ರಲ್ಲಿ ಮಲಗಿಸಿದಾರೆ, ಮಲಗಿದ್ದೀವಿ.
ಗೊತ್ತಾಯ್ತು.
ಮರ ಗಿಡ ಎಲ್ಲ ದೊಡ್ಡ ದೊಡ್ಡದು ಬೆಳೆದಿತ್ತು. ಆಮೇಲೆ ಆ ಸೂರ್ಯ ಇದನ್ನೆಲ್ಲ ನೋಡಿದಾಗ ಮೋಸ್ಟ್ಲಿ ಮಳೆ ಬರ್ಬೋದು ಇವತ್ತು, ಸ್ವಲ್ಪ ಹುಷಾರಾಗಿರ್ಬೇಕು ಅಂತ. ನಮಗೇನು ಗೊತ್ತಿದೆ, ಅವ್ರಿಗೆಲ್ಲ ಗೊತ್ತಲ್ಲ ಒಂದೊಂದು. ಹತ್ತು ನಿಮಿಷ ಆಗಿಲ್ಲ ನಮಗೆ, ಜೋರು ಮಳೆ ಅಂದ್ರೆ ಜೋರು ಮಳೆ. ಇನ್ನೊಂದು ಹತ್ತು ನಿಮಿಷ, ಒಂದು ಎರಡು ನಿಮಿಷ ಇದ್ದಿದ್ರೆ ಅಲ್ಲಿ ನಮ್ಮನ್ನೆಲ್ಲ ಹೊತ್ಕೊಂಡು ಹೋಗ್ಬಿಡ್ತಿತ್ತು.
ಅಲ್ಲಿದ್ದರೆ ಅಷ್ಟು ಜೋರು ಮಳೆ ಇತ್ತು,
ಕಲ್ಲು ಗುಂಡೆಲ್ಲ ಮೇಲಿಂದ ಬಂದ್ಬಿಡ್ತು ಹಂಗೇನೆ, ಬೆಟ್ಟದಲ್ಲಿ ಮೇಲಿಂದ. ಅಪ್ಪಾಜಿಯವರೆಲ್ಲ ಎದ್ದು ಕರ್ಕೊಂಡು ಓಡ್ ಸೈಡ್ಗೆ ಓಡ್ ಬಂದ್ಬಿಟ್ಟ. ಅದೇ ಥರ ಒಂದೊಂದ್ಸರಿ ಮಳೆನೇ ಇರ್ತಿರ್ಲಿಲ್ಲ, ಏನೂ ಇರ್ತಿರ್ಲಿಲ್ಲ. ಇಲ್ಲಿ ಆಗೋದು ಅಲ್ಲಿ ಮಳೆನೇ ಇರ್ತಿರ್ಲಿಲ್ಲ, ನೀರೇ ಸಿಗ್ತಿರ್ಲಿಲ್ಲ.
ಅಷ್ಟು.
ಒಂದ್ಸರಿ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದೀವಿ, ನೈಟೆಲ್ಲ ಫುಲ್ ನಡೀತಾ ಇದೀವಿ ಅವತ್ತು. ನೀರಿಲ್ಲ, ಕುಡಿಯೋ ನೀರಿಲ್ಲ, ಫುಲ್ ದಾಹ ಎಲ್ಲರಿಗೂ. ಏ ನೀರಿಲ್ವಪ್ಪ ನೀರಿಲ್ವಪ್ಪ ಅಂತಂತ. ಏ ಏನಿಲ್ಲ ನೀರಿಲ್ಲ ಏನಿಲ್ಲ, ಇವತ್ತು ಬೆಳಿಗ್ಗೆ ಕುಡಿಯೋಣ ಬಿಡಿ ಅಂತ, ಕುಡಿಕೊಂಡು ಹೋಗಿ ಕುಡಿಯೋಣ ಅಂದ್ರು. ಆಮೇಲೆ ಸೇತುಕುಳಿಗೆ ಒಂದನ್ನು ಅದೆಲ್ಲ ಹೋಗಿ ತಗೊಬಂದ. ಅಲ್ಲಿ ಒಂದು ಕತೆ ಅಲ್ಲ. ಆಮೇಲೆ ಅವನೊಬ್ಬರಿಂದಲೇ ಪ್ರಾಬ್ಲಮ್ ಇಲ್ಲ ನಮಗೆ ಅಲ್ಲಿ. ಆನೆಗಳು, ನೂರಾರು ಆನೆಗಳು ಈಗ ಹೋಗ್ತಾ ಇದ್ರೆ ಒಂದ್ಸರಿ ಸ್ನಾನ ಮಾಡ್ತಿರ್ಬೇಕಾದ್ರೆ ಬಂದೇ ಬಿಟ್ರು.
ಹ್ಞೂ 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 ನಿಮ್ಮ ಮೇಲೆ ಏನು ಅಟ್ಯಾಕ್ ಮಾಡಿಲ್ಲ ಅವರು?
ಇಲ್ಲ ಇಲ್ಲ, ಅವನೆಲ್ಲ ಗನ್ ಹಿಡ್ಕೊಂಡು ನಿಂತ್ಕೊಂಡ, ಬಟ್ ಯಾವ ಬರಲಿಲ್ಲ.
ಅಲ್ಲ, ಒಂದ್ಸರಿ ಸೇತುಕುಳಿ ಗೋವಿಂದನ ಒಂದು ಆನೆ ಶೂಟ್ ಮಾಡ್ದ ಅಂತ ಅವತ್ತು ಒಂದು ಪೇಪರ್ಲೆಲ್ಲ ನೋಡಿದ್ದೆ ಒಂದ್ಸರಿ
ಇಲ್ಲ ಇಲ್ಲ, ನಾವಿ ನಾವಿರುವಾಗ ಯಾವುದು ಶೂಟ್ ಮಾಡಿಲ್ಲ.
ಶೂಟ್ ಮಾಡಿಲ್ಲ
ಆಲ್ರೆಡಿ ಶೂಟ್ ಮಾಡಿದ್ದು ಮೂಳೆಗಳು ತೋರಿಸ್ತಾ, ಇದು ಯಾವ್ದು ಏನು ಇದೆಲ್ಲ ಅಂತ.
ಇದೆಲ್ಲ.
ಅದೇ ಒಂದು ಬೆಟ್ಟ ಥರ ಬಿದ್ದಿದೆ
ಆಮೇಲೆ ಆ ಅಪ್ಪಾಜಿಗೂ ವೀರಪ್ಪನೂ ಹೆಂಗೆ ಮಾತಾಡ್ತಾ ಇದ್ರು?
ಅದು. ಫಸ್ಟೆಲ್ಲ ಚೆನ್ನಾಗಿ ಮಾತಾಡೋರು.
ಹ್ಞೂ ಅಲ್ಲ, ವೀರಪ್ಪನ ಮರ್ಯಾದೆ ಕೊಡ್ತಾ ಇದ್ನ ಅಪ್ಪಾಜಿಗೆ.
ಆಮೇಲೆ ಭಾಳ ಮರ್ಯಾದೆ ಕೊಡ್ತಿದ್ದ.
ಹಾಂ ಹಾಂ.
ಇರೋದ್ರಲ್ಲಿ ತುಂಬಾ ಗೌರವ. ಆಡಿದ್ದಾರೆ ಅಪ್ಪಾಜಿ, ಆಡಿದ್ದಾರೆ. ಅಂದರೆ ಹೇಳ್ತೀವಿ ನಮಗೆಲ್ಲ ಧೈರ್ಯ ಹೇಳೋರು. ನಾವು ಒಂದೊಂದು ದಿನನೂ ಭಯ ಅಂದರೆ ಭಯ ನಮಗೆ. ಅಪ್ಪಾಜಿಗೆ ಒಂದು ಚೂರು ಭಯ ಇಲ್ಲ ಅವ್ರಿಗೆ. ಅವನು ಏನು ಮಾಡೋಕ್ಕಲ್ಲ, ಅವ್ನ ಕೈಲಿ ಶೂಟ್ ಮಾಡೋಕ್ಕಾಗುತ್ತಾ, ಅವ್ನು ಧೈರ್ಯ ಇದೆ ನಮ್ಗೆ ಶೂಟ್ ಮಾಡೋಕ್ಕೆ ಅಂತ ಹೇಳೋರು. ಅಷ್ಟೊಂದು ಇದು. ಬಟ್ ಯಾರು ಲಾಸ್ಟ್ವರೆಗೂ ನೂರೆಂಟು ದಿನವರೆಗೂ ನನ್ನ ಬಿಟ್ಬಿಡು ಅಂತ ಹೇಳ್ತಿರಲಿಲ್ಲ ಅವರು. ಇವ್ರು ಮೂರು ಜನ ಕಳಿಸ್ಬಿಡು ಕಳಿಸ್ಬಿಡು. ಲಾಸ್ಟ್ ನಾವು ಉಳ್ಕೊಂಡವಾಗಲೂ ಹೇಳ್ತಾ ಇದ್ರು, ಇಲ್ಲ ಇವನ್ ಕಳಿಸ್ಬಿಡಿ ಇವನ್ ಕಳಿಸ್ಬಿಡಿ ಅಂತ ಹೇಳೋರು.
ಅಲ್ಲ, ಅಪ್ಪಾಜಿ ಹೆಂಗೆ ಮಾತಾಡ್ಸ್ತಾ ಇದ್ರು ವೀರಪ್ಪನವರು?
ಆ ಅಯ್ಯ ಅಂತ ಮರ್ಯಾದೆ ಕೊಡೋನು, ಚೆನ್ನಾಗಿ ಮಾತಾಡೋನು. ಬಟ್ ಇವರೇ ಒಂದೊಂದ್ಸರಿ ಮಾತಾಡ್ತಿರ್ಲಿಲ್ಲ.
ಬೈದ್ಬಿಡೋದು
ಅಂದರೆ ಈ ಫಸ್ಟೆಲ್ಲ ಅವ್ನು ಏನು ಡಿಮಾಂಡ್ಸು ಅದು ಇದು ಈ ಥರ ಬಿಡಿಸ್ಬಿಡ್ಬೇಕು ಹಿಂಗೆಲ್ಲ ಇತ್ತು.
ಇದೆ ಡಿಮಾಂಡ್.
ಆಮೇಲೆ ಹೋಗ್ತಾ ಹೋಗ್ತಾ ಏನೋ ಒಂಥರ ಅವ್ರಿಗೆ ಮನಸ್ಸಲ್ಲಿ ಬಂದ್ಬಿಡ್ತು, ಏನೋ ಡ್ರಾಮಾ ಮಾಡ್ತಾವನು ಇವನು ನಮ್ಮನ್ನ ಹಿಡ್ಕೊಂಡು ಅನ್ನೋ ಥರ ಬಂದ್ಬಿಟ್ಟಿತ್ತು ಅವ್ರಿಗೆ. ಆವಾಗ ಸ್ವಲ್ಪ ಬೇಜಾರಾಗ್ತಿತ್ತು ಅವ್ರಿಗೆ ಅಪ್ಪಾಜಿಗೆ, ಏನೋ ಇದು ಮಾಡ್ತಾ ಇದ್ದಾನೆ ಅಂತ.
ಆಮೇಲೆ ಆಮೇಲೆ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹಾಂ, ಬೈಬಿಡೋರು ಎದುರುಗನೆ,
ಹ್ಞೂ, ಏನಂತ ಬೈತಾ ಇದ್ರು ನಾವು?
ಏ ಇವರೆಲ್ಲ ಕಳ್ಳರು ಕಣೆ ಇವರು.
ಅಪ್ಪಾಜಿಗೆ ತುಂಬ ದಿನ ಆದ್ಮೇಲೆ ಗೊತ್ತಾಗಿದೆ ಕಳ್ಳರು ಅಂತ ಗೊತ್ತಾಗಿದೆ.
ಹಾಂ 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 ಹೌದು ಹೌದು ಹೌದು.
ಸರ್, ಅವರು ಕನ್ನಡದಲ್ಲೇ ಮಾತಾಡ್ತಿದ್ರ ವೀರಪ್ಪನ್?
ವೀರಪ್ಪನ್ ಇಲ್ಲ ತಮಿಳ್ ಮಾತಾಡೋನು, ಬಟ್ ಇವ್ರು ಇನ್ನೂ ಎರಡು ಮೂರು ಜನ ಇದ್ರು, ಅವರೆಲ್ಲ ಕನ್ನಡ ಮಾತಾಡೋರು. ಸೇತುಗುಳಿ ಗೋವಿಂದನ್ ಇದ್ದಲ್ಲ, ಅವನು ಕನ್ನಡನೇ ಮಾತಾಡ್ತಿದ್ದ. ಅವನು ಚಂದ್ರೇಗೌಂಡನ್ ಅವರೆಲ್ಲ ಕನ್ನಡ ಮಾತಾಡೋರು.
ನಿಮ್ಮೂರ
ತಿಂಡಿ ಊಟಕ್ಕೆ ಈ ಇವ್ರು ಬರೋರಲ್ಲ ಯಾರು, ನಕ್ಕೀರನ್ ಗೋಪಾಲ್ ಅವರು ತಗೊಬರೋರು ರೇಷನ್ ಎಲ್ಲ. ಬಟ್ ಒಂದು ಮೂರು ದಿನ ಇರ್ತಿತ್ತು ಅಷ್ಟೇ ಈ ತರಕಾರಿ ಅದು ಇದೆಲ್ಲ. ಮೂರು ದಿನ ಆದಮೇಲೆ ಏನೂ ಇಲ್ಲ, ತರಕಾರಿನೂ ಇಲ್ಲ, ಏನಿಲ್ಲ, ಬರೀ ಬೇಳೆ, ಬೆಳ್ಳುಳ್ಳಿ, ಕೊಬ್ಬರಿ ಎಣ್ಣೆ ಇಷ್ಟು ಹಾಕ್ಬಿಟ್ಟು ಸಾಂಬಾರು.
ಆಮೇಲೆ ಡೈಲಿ ಸ್ನಾನ ಮಾಡೋಂಥದ್ದು ಅದೆಲ್ಲ
ಯಾವ ಸ್ನಾನನೂ ಇಲ್ಲ, ನೀರೇ ಸಿಗ್ತಾ ಇರಲಿಲ್ಲ ಅಲ್ಲಿ. ಅಂದರೆ ಅಪ್ಪಾಜಿ ಮಾಡ್ತಾಯಿದ್ರು, ಅವ್ರಿಗೆ ಒಂದೆರಡು ಕ್ಯಾನ್ ಎಲ್ಲ ತಂದ್ಬಿಡೋರು.
ಅಪ್ಪಾಜಿಗೆ ಮಾತ್ರ ತಂದ್ಬಿಡೋರು. ನಿಮಗೆ ಹನ್ನೊಂದು
ನಮಗೆಲ್ಲ ಎರಡು ಲೀಟ್ರಲ್ಲಿ ಮುಖ ಎಲ್ಲ ತೊಳ್ಕೊಬೇಕು,
ನಿಮಗೆ
ಎರಡು ಲೀಟ್ರ್ ನೀರು.
ಒಂದು ದಿವ್ಸಕ್ಕೆ
ಕಾಡಲ್ಲಿ ಏನು ಗೊತ್ತಾ, ಎಲ್ಲ ಕಡೆನೂ ನೀರು ಇರಲ್ಲ ಅಲ್ಲಿ.
ಹ್ಞೂ
ಆಮೇಲೆ ಅವ್ನು ನೀರಿರೋ ಜಾಗದಲ್ಲಿ ಇರ್ತಿರ್ಲಿಲ್ಲ, ಪೊಲೀಸ್ ಬಂದು ಅಟ್ಯಾಕ್ ಮಾಡ್ಬಿಟ್ಟಿದ್ದಾರೆ.
ಹಾಂ ಹಾಂ, ಯಾಕಂದರೆ ಅಟ್ಯಾಕ್ ಮಾಡ್ತಾರೆ.
ಆಮೇಲೆ ಪ್ರಾಣಿಗಳು, ಈ ಹುಲಿ, ಚಿರತೆ ಇವೆಲ್ಲ ಇರುತ್ತೆ, ಅವು ಏನಾರು ಮಾಡ್ಬಿಡ್ತೀವಿ ಅವ್ರಿಗೆ ಅಂದ್ಬಿಟ್ಟು ನೀರ ಹತ್ರ ಇರ್ತಿರ್ಲಿಲ್ಲ, ನೀರಿನ ಸ್ವಲ್ಪ ದೂರನೇ ಇರೋನು.
ಹಾಂ ಹಾಂ, ನೀರು ಕುಡಿಯೋಕ್ಕೆ ನೀರು ಕುಡಿಯೋಕೆ ಬರ್ತಾರೆ. ಹ್ಞೂ,
ಅಪ್ಪಾಜಿ ಮಾತ್ರ ಎರಡು can daily ತಂದು ಕೊಟ್ಬಿಡೋನು. ಯೋಗ ಮಾಡ್ತಿದ್ರು ಅಪ್ಪಾಜಿ ಅಲ್ಲಿ, ಯೋಗ ಮಾಡೋರು ಯೋಗ ಮಾಡೋರು.
ಯೋಗ ಡೈಲಿ ಯೋಗ ಮಾಡ್ತಾರೆ. ಅವ್ರಿಗೆ ಮೆಡಿಷನ್ದು ಅವೆಲ್ಲ ಈ ಥರ ಇದೆ.
ಫಸ್ಟ್ ಎಲ್ಲ ಯಾವ ಮೆಡಿಷನ್ ಇಲ್ಲ ಅಲ್ಲಿ.
ಹಾಂ,
ಒಂದು ವಾರ ಹತ್ತು ದಿನ ಆದಮೇಲೆ ಬಂತವರು.
ಮೆಡಿಷನ್ ಎಲ್ಲ ಬಂತು.
ಆದರೆ ಅವ್ನು ಹೇಳ್ತಿದ್ದ ಅಲ್ಲಿ, ನಿಜನೇ ಅದು ಇರ್ಬೋದು, ಎಲ್ಲ ಗಿಡಮೂಲಿಕೆಗಳ ನೀರು ಬೆಟ್ಟದಲ್ಲಿ, ಆ ನೀರು ಕುಡಿದ್ರೆ ನಿಮ್ಗೆ ಏನೂ ಆಗಲ್ಲ, ಬಿ ಪಿ ಶುಗರ್ ಏನೂ ಬರಲ್ಲ, ಯಾವ ರೋಗನೂ ಬರಲ್ಲ ಆ ಥರಕ್ಕೆ ಅಂತ ಹೇಳ್ತಾರೆ.
ಎಲ್ಲ
ಅದು ಇರ್ಬೋದು, ನಿಜನೇ ಇರ್ಬೋದು ಬಿಡಿ. ಯಾಕಂದ್ರೆ ಹತ್ತು ಹನ್ನೆರಡು ದಿನ ಇವ್ರು ಏನು ತಗೊಳ್ಳೇ ಇಲ್ಲ, ಯಾವ ಟ್ಯಾಬ್ಲೆಟ್ ತಗೊಳ್ಳೋದು ಏನಿಲ್ಲ.
ಕೃಷ್ಣಕುಮಾರ್ ಅವ್ರು ಏನಾದ್ರು ಕೇಳೋದಿದ್ರೆ ಕೇಳಿ ಅವ್ರನ್ನ.
ನಿಜವಲ್ಲ.
ಅವ್ರಿಗೆ ನಾಗೇಶಣ್ಣ ಅವರು ತುಂಬ ಗ್ರೇಟ್ ಅನ್ಕೋತೀನಿ ನಾನು.
ನಿಮ್ಗೆ ಭರವಸೆ ಇತ್ತಾ ಅವ್ರ ಜೊತೆ
ಯಾವ ಕ್ಷಣದಲ್ಲೂ ಇಲ್ಲ ನನಗೆ, ನಮ್ಗಳಿಗೆ. ಬಟ್ ಅಣ್ಣವ್ರು ಹೇಳ್ತಾ ಇದ್ರು, ರಾಯರು ಬಂದಿರೋ ಕಣೆ, ನಮ್ಮನ್ನು ಕರ್ಕೊಂಡು ಹೋಗಿ ಹೆದರ್ಕೋಬೇಡಿ ಅಂತ ಹೇಳೋರು. ಅಲ್ಲೂ ರಾಘವೇಂದ್ರ ಸ್ವಾಮಿಗಳು ತುಂಬ ಇದು ಮಾಡ್ಕೊಳ್ಳೋರು, ಅವರ ಹಾಡೆಲ್ಲ ಆಡ್ತಾಯಿದ್ರು, ಅಪ್ಪಾಜಿ ಹಾಡೆಲ್ಲ ಆಡ್ತಿದ್ರು. ಅವ್ರಿಗೆ ಅಷ್ಟು ಭಕ್ತಿ, ನಮ್ಮನ್ನು ಯಾರು ಏನೂ ಮಾಡೋಕ್ಕಾಗಲ್ಲ, ಇಂಥ ಕಷ್ಟಗಳನ್ನ ಎರಡು ಮೂರು ಸರಿ ಬಂದಿದೆ, ಏನು ಆಗಲ್ಲ, ರಾಯರು ಬಂದವ್ರೀಗ ನೋಡು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಂತ ಹೇಳೋರು.
ರಾಜ್ಕುಮಾರ್ ಅವರು ವೀರಪ್ಪನವರು ಕೇಳಿಲ್ವಾ, ಯಾಕೆ ಈ ತರ ಮಾಡ್ತಿದ್ದೀರಾ ನೀವು ಅಂತ ಹೇಳಿ ಪ್ರಶ್ನೆ ಮಾಡಿಲ್ವಾ ಅವರಿಗೆ ವಾಪಸ್?
ತುಂಬಾನೇ ಪ್ರಶ್ನೆ ಮಾಡಿದ್ದಾರೆ, ಬೈದು ಎಷ್ಟೋ ಸರಿ ಮಾತಾಡಿದ್ರೆ. ಏನಂತಂದರೆ, ಇಲ್ಲ ಅಯ್ಯ ನಮ್ಗೆ ಹಂಗಾಯ್ತು ಹಿಂಗಾಯ್ತು, ನಾವು ಏನೋ ಇದು ಮಾಡ್ತಾ ಇದ್ವಿ, ನಮ್ಗೆ ಕಷ್ಟ, ಬೇಟೆ ಬೇಟೆ ಆಡ್ತಾ ಇದ್ವಿ, ಈ ಪೊಲೀಸ್ನವ್ರು ಹಿಂಗಾಗಿ ಅವ್ರಿಗೂ ನಮಗೂ ಫೈಟಿಂಗ್ ಆಯಿತು, ಏನಕ್ಕೆ ಅಂತಂದ್ರು. ಈ ಥರ ನಾವು ಜೀವನ ಮಾಡೋಕ್ಕೆ ಅಂತ ಇದು ಮಾಡಿದ್ವಿ, ನಾನು ಜೀವನ ಮಾಡೋಕ್ಕೆ ಇದಕ್ಕೆ ಸೇರ್ಕೊಂಡಿದ್ದು ಯಾವುದಕ್ಕೆ, ಡ್ರಾಮಾಕ್ಕೆ. ಆಗ ಎಲ್ಲರೂ ಗನ್ ಹಿಡ್ಕೊಂಡು ಓಡಾಡ್ಬಿಟ್ರೆ ಪ್ರಪಂಚ ಎಲ್ಲಿರುತ್ತೆ? ಜೀವನ ಮಾಡೋಕ್ಕೆ ಬರೀ ನೀನು ಗನ್ ಹಿಡ್ಕೊಂಡೆ ಓಡಾಡು ಅಂತ ಹೇಳಿದ್ಯಾ? ನಾವು ಊಟಕ್ಕೋಸ್ಕರನೇ ಬಂದದ್ದು, ಒಂದು ಹೊತ್ತು ಊಟಕ್ಕೆ ಡ್ರಾಮಾದಲ್ಲಿ. ಇದು ಯಾವ ಯಾವ ಸುಖಕ್ಕೋಸ್ಕರ ಇದೆಯಾ ಇಲ್ಲಿ ನೀನು ಕಾಡಲ್ಲಿ ಪ್ರಾಣಿಗಳೆಲ್ಲ ಸಾಯಿಸ್ಕೊಂಡು ಒಂದು ಕೆಲಸ ಮಾಡು. ನಾನು ಹೇಳ್ಕೊ ಪಶ್ಚಾತ್ತಾಪ ಪಡಬೇಕು, ಬಟ್ ಪಡು, ಕೇಳ್ಕೊ ಜನಕ್ಕೆ, ನಾನು ಇರ್ತೀನಿ ಜೊತೆಗೆ, ನಿನಗೆ ಪನಿಷ್ಮೆಂಟ್ ಅಂತೂ ಇದ್ದೇ ಇರ್ತದೆ, ಆಮೇಲೆ ನೆಮ್ಮದಿಯಾಗಿ ಜೀವನ ಮಾಡ್ಬೋದಲ್ಲ ಅಂತೆಲ್ಲ ಮಾತಾಡ್ತಿದ್ರು. ಬಟ್ ಅವನು ಇಲ್ಲ, ನನ್ನ ಮುಗಿಸ್ಬಿಡ್ತಾರೆ, ನನ್ನ ತಮ್ಮನ್ನ ಹಂಗೆ ಮಾಡಿಬಿಟ್ರು, ನಾನು ಬರಲ್ಲ, ಇಲ್ಲೇ ಇರ್ತೀನಿ ಅಂತ. ಅದೇ ಹೇಳ್ತೀವಿ, ಇಲ್ಲೆಲ್ಲ ಹೆಂಡತಿ ಮಕ್ಕಳು ಬಿಟ್ಬಿಟ್ಟು ಏನು ಸುಖ ಪಡ್ತಾ ಇದೆ ಇಲ್ಲಿ, ಏನು ಸಾಮ್ರಾಜ್ಯ ಕಟ್ಟಬೇಕು ಅಂತ ಇಲ್ಲಿದೆಯಾ ಒಳಗಡೆ ಎಲ್ಲ ಕೇಳಿದ್ದಾರೆ.
ಸರ್, ನಾಗಪ್ಪ ಅವ್ರು ನಿಮ್ ಬಿಟ್ಟು ಬಂದ್ಬಿಟ್ರಾ ಮಧ್ಯ?
ಹೌದು ಹೌದು ಹೌದು
ಅದೇನೇ ಕೇಳಿದ್ದೆ ನಾನು, ಓದಿದ್ದೆ.
ಹೌದು, ನಿಜ ನಿಜ ನಿಜ. ಅದು ಒಂದು ಎರಡು ಒಂದು ಎರಡು ತಿಂಗಳೇ ಇದ್ದವನು. ನಾವು ಎಷ್ಟು ನೂ ನೂರ ಎಂಟು ದಿನ, ಮೂರು ಮೂರುವರೆ ತಿಂಗಳ ಥರ ಇದ್ವಿ. ಅವನು ಎರಡು ತಿಂಗಳಿರ್ಬೇಕಾದ್ರೆ ಸ್ವಲ್ಪ ಇದಾಗಿದ್ದಾನೆ ಮನಸ್ಸಿಗೆ, ಏನೋ ಸ್ವಲ್ಪ ಇದು ಮಾಡ್ಕೊಂಡು ಬಂದ್ಬಿಟ್ಟಿದ್ದ. ಆಮೇಲೆ ನಮ್ಗೆ ತುಂಬಾ ಪ್ರಾಬ್ಲಮ್ ಆಯಿತು. ಅಲ್ಲಿವರೆಗೂ ಚೆನ್ನಾಗೇ ಇತ್ತು, ಏನು ತೊಂದರೆ ಇರ್ತಿರ್ಲಿಲ್ಲ.
ಅವ್ನು ಹೋದ್ಮೇಲೆ ಸುಮಾರು ಸಮಸ್ಯೆ.
ಬಟ್ ಎಷ್ಟೋ ದಿನ ನಮಗೆ ಕಡಲೆ ತಿನ್ಕೊಂಡು ನೀರು ಕುಡ್ಕೊಂಡು ಮಲಗಿದ್ದೀವಿ, ರೇಷನ್ ಮುಗ್ದೋಗ್ಬಿಡ್ತಿತ್ತು, ತರಕ್ಕೆ ಆಗ್ತಿರ್ಲಿಲ್ಲ, ಪೊಲೀಸ್ ಹಿಡಿದ್ಬಿಡ್ತದೆ, ಈ ಥರ ಒಂದು ಸಿಚುವೇಶನ್ ಇದಿತ್ತು ಅಲ್ಲಿ ಸಿಚುವೇಶನ್ಗಳು. ನೀರೆಲ್ಲ ಕುಡ್ಕೊಂಡು ಕಡಲೆ ತಿನ್ಕೊಂಡು ಮಲಗಿದ್ದೀವಿ.
ನಿಮ್ಗೆ ಕಾಂಟ್ಯಾಕ್ಟ್ ಮಾಡಕ್ ಆಗ್ತಿಲ್ವಲ್ಲ ಜನರ ಜೊತೆ, ಫ್ಯಾಮಿಲಿ ಜೊತೆ
ಇಲ್ಲ ಇಲ್ಲ, ಯಾರೂ ಆಗಿಲ್ಲ, ಬರೀ ರೇಡಿಯೋ ಮಾತ್ರ. ನಮ್ಗೇನಿದ್ರು ಕಾಂಟ್ಯಾಕ್ಟ್ ಅಂದ್ರೆ ರೇಡಿಯೋ ನ್ಯೂಸು ಅಷ್ಟೇ ತಿಳ್ ತಿಳ್ ತಿಳ್ಕೊತಾ ಇದ್ವಿ. ನಮ್ಮ ಹತ್ರ ಒಂದು ರೇಡಿಯೋ ಕೊಟ್ಬಿಟ್ಟಿದ್ದ, ಒಂದು ನ್ಯೂಸ್ ಬಿಡ್ತಿರ್ಲಿಲ್ಲ ನಮ್ಮ ಹತ್ರ,
ಫ್ಯಾಮಿಲಿ ಬಗ್ಗೆ ಇನ್ಫಾರ್ಮೇಶನ್ಸ್ ಏನಿಲ್ಲ.
ಏನಿಲ್ಲ. ಅಂದರೆ ಅದೇ ರೇಡಿಯೋದಲ್ಲಿ ಮಾತಾಡೋರು ಮಾತಾಡಿದ್ದಾರೆ, ಫ್ಯಾಮಿಲಿಯಲ್ಲಿ ರೇಡಿಯೋ ಮಾತಾಡಿದ್ದಾರೆ, ಒಂದು ಲೆಟ್ರ್ ಲೆಟರ್ ಬರ್ದು ಕಳಿಸಿದ್ದಾರೆ ಅಷ್ಟೇ.
ನಾಗೇಶ್ ಅಣ್ಣವರು ನಿಜವಾಗ್ಲೂ ಅಪ್ಪಾಜಿಯವರ ಒಡನಾಟಿ ಇಟ್ಕೊಂಡು ವೀರಪ್ಪನ್ ಕೊಟ್ಟಿರುವಂಥ ಸಮಸ್ಯೆಗಳನ್ನೆಲ್ಲ ಜೊತೆಯಲ್ಲಿದ್ದು ನಮಗೆ ಇನ್ನೂ ಇನ್ನೂ ಹಲವಾರು ವಿಸ ವಿಚಾರಗಳಿದೆ. ಆದರೂ ಕೂಡ ಈ ಸಂದರ್ಭದಲ್ಲಿ ನಾವು ಅದನ್ನೆಲ್ಲ ಅಣ್ಣವರು ಇನ್ನೂ ಇನ್ನೊಮ್ಮೆ ನಾವು ಒಂದು ಕಾರ್ಯಕ್ರಮ ಮಾಡಿ ಅವರನ್ನ ಕೇಳ್ಕೊಳ್ಳೋಣ.
ಇನ್ನು ಇನ್ನೊಂದು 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 ಹೇಳ್ಬಿಡ್ತೀನಿ, ನಮ್ಗೆ ಎಷ್ಟು ನಾನು ಭಾಗ್ಯವಂತ ಅಂತ ಹೇಳೋಕ್ಕೆ.
ಒಂದ್ಸರಿ ಹೊಳೆ, ದೊಡ್ಡ ಹೊಳೆ, ಸ್ನಾನ ಮಾಡ್ತಾ ಇದ್ದೀವಿ. ಬೆನ್ನು ಉಜ್ಜಪ್ಪ ಅಂತಂದ್ರು. ಬೆನ್ನು ಉಜ್ಜಿಸ್ಕೊಳಕ್ಕೆ ಇಷ್ಟ ಅವ್ರಿಗೆ. ಬೆನ್ನು ಉಜ್ಜಿದೆ, ನಾನು ಉಜ್ತಾ ಇದ್ದೀನಿ. ಎಲ್ಲರೂ ಸ್ನಾನ ಮಾಡ್ತಾ ಇದ್ದೀವಿ ದೊಡ್ಡ ಹೊಳೆನಲ್ಲಿ. ಯಾಕೆಂದರೆ ಅದು ಚಿಕ್ಕ ಮಕ್ಕಳಿಗೆ ಮಾಡ್ಬೋದು, ಇಷ್ಟು ದೊಡ್ಡವರು ಆದ್ಮೇಲೂ ನಮಗೆ ಬೆನ್ನು ಉಜ್ತಾರೆ ಅಂದರೆ ನಮಗೆ ಅದನ್ನು ಇನ್ನೂ ಸಾರ್ಥಕ ಅನಿಸ್ಬಿಡ್ತಾರೆ ನನಗೆ ಲೈಫು. ನನಗೆ ಬೆನ್ನು ಉಜ್ಜಿದ್ರು ಅವರು.
ಅಪ್ಪ,
ಬೇಡ ಬಜ್ಜಿ ಅಂತಿದ್ರೆ ಬಿಡ್ತಾ ಇಲ್ಲ ಅವರು. ಅದು ನಾವು ಮರೆಯೋಕ್ಕಾಗ್ತಿಲ್ಲ ಲೈಫ್.
ಎಂಥ ಸೌಭಾಗ್ಯ ಅದು ನಿಜವಾಗ್ಲೂ. ಈಗ ಅಪ್ಪಾಜಿಯವರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಂತ ನಾಗೇಶ್ ಅಣ್ಣ ಮತ್ತೆ ನಟರಾಜಗೌಡರು ಮತ್ತೆ ವೆಂಕಟೇಶ್ ಅಣ್ಣ ಮತ್ತೆ ಆ ಕೇಶವಣ್ಣ ಅವ್ರಿಗೆ ಈ ಡಾಕ್ಟರ್ ರಾಜವಾಣಿಯ ಪರವಾಗಿ ಮತ್ತು ಕಲಾವಿದರ ಪರವಾಗಿ ಗೌರವ ಸಮರ್ಪಣೆಯನ್ನ ನಮ್ಮ ಹಿರಿಯರಾದಂಥ ಎಂ ಪಿ ಎಸ್ ಮೆಲೋಡಿಸ್ ದಿಗ್ಗಜರಾದಂಥ ಮಂಜುನಾಥ್ ಸರ್ ಮತ್ತು ಉಲ್ಲಾಸ್ ಪ್ರಭು ಸರ್ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೇನೆ. ಹಾಗೆ ಕಾರ್ಯಕ್ರಮಕ್ಕೆ ಹೌದಾ? ಹಾ, ಈಗ ಒಂದು ಎರಡು ನಿಮಿಷ ಅರೆರೆರೆ ಗಿಣಿರಾಮ ಗೀತೆಯನ್ನ ಪ್ರಸ್ತುತಪಡಿಸ್ತಾ ಇದ್ದಾರೆ ನಮ್ಮ ಕಲಾವಿದೆಯಾದಂತ ಮತ್ತೆ ಗಾಯಕಿಯಾದಂತ ಹೇಮಾವತಿ ಅವರು. ದಯಮಾಡಿ ತಾವು ಒಮ್ಮೆ ಕೂತು ಅದನ್ನ ಕೇಳಿ ಆಮೇಲೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನ ಮುಂದುವರ್ಸೋಣ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಅರರೆ ಗಿಣಿರಾಮ.